ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ಡಿಸೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರ ಮಾಸಿಕ ಭವಿಷ್ಯ ಹೇಗಿದೆ ಎಂಬುದನ್ನು ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನೋಡೋಣ. ಬಂಧುಗಳೇ, ಡಿಸೆಂಬರ್ 7ರಂದು ಮಂಗಳ ನಿಮ್ಮ 8ನೇ ಮನೆಗೆ ಪ್ರವೇಶಿಸುವುದರಿಂದ ಮಾನಸಿಕ ಒತ್ತಡ ಮತ್ತು ಉದ್ವೇಗ ಉಂಟಾಗುವಂತಹದ್ದು. ಹಾಗೆಯೇ ಡಿಸೆಂಬರ್ 16ರಂದು ಸೂರ್ಯನ ಸಂಚಾರ ಆಗುವುದರಿಂದ 8ನೇ ಮನೆಗೆ ಹಿನ್ನಡೆ ಅಥವಾ ವಿಳಂಬ ಉಂಟಾಗ್ತಕ್ಕಂಥ ಸಾಧ್ಯತೆ ಇದೆ. ಆದಾಗ್ಯೂ ಕೂಡ ಡಿಸೆಂಬರ್ 20ರಿಂದ ಶುಕ್ರ 8ನೇ ಮನೆಯಲ್ಲಿ ಚಲಿಸುವುದರಿಂದ ನಿಮ್ಮ ಪ್ರೀತಿ ಪಾತ್ರರೊಂದಿಗಿನ ನಿಮ್ಮ ಸಂಬಂಧ ಇನ್ನಷ್ಟು ಕೂಡ ಸುಧಾರಣೆಯಾಗುವಂಥದ್ದು ಮತ್ತು ಭಾವನಾತ್ಮಕವಾದಂಥ ಪರಿಹಾರ ನಿಮಗೆ ಸಿಗುವಂಥದ್ದು. ಬುಧ ಗ್ರಹ ಮೊದಲ ವಾರದಲ್ಲಿ ನಿಮಗೆ ಉತ್ತಮ ಫಲಿತಾಂಶಗಳನ್ನು ನೀಡುವಂಥದ್ದು, ಆರಂಭಿಕ ಸವಾಲುಗಳನ್ನು ನಿರ್ವಹಿಸಲು ನಿಮಗೆ ಸಹಾಯ ಮಾಡ್ತಾನೆ ಅಂತಲೇ ಹೇಳ್ಬೋದು. ಹಾಗೆಯೇ ಗುರು ಕೂಡ ನಿಮ್ಮ 2ನೇ ಮನೆಗೆ ಹಿಮ್ಮುಖವಾಗಿ ಚಲಿಸುವುದರಿಂದ ಸಹ ಆತಂಕ ಮತ್ತು ಉದ್ವೇಗ ಉಂಟಾಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಇದೆ. ಆದರೆ ಸರ್ಪಗ್ರಹಗಳು ಅನುಕೂಲಕರ ಸ್ಥಾನದಲ್ಲಿಲ್ಲದ ಕಾರಣವಾಗಿ ಒಂದಿಷ್ಟು ನಕಾರಾತ್ಮಕ ಗ್ರಹಗಳ ಪರಿಣಾಮವೂ ಕೂಡ ಆಗ್ತಕ್ಕಂಥ ಸಾಧ್ಯತೆ ಇದೆ. ಹಾಗೆ ಅಡೆತಡೆಗಳ ಮೂಲಕವಾಗಿ ಹೋರಾಡುವ ಮೂಲಕ ಏರಿಕೆಯನ್ನು ನೀವು ಮುಂದುವರಿಸಬಹುದು. ನಿಮ್ಮ 11ನೇ ಮನೆಯಲ್ಲಿ ಶನಿಯು ಕೂಡ ಗುರುವನ್ನ ವರ್ಗೀಕರಿಸ್ತಾ ಇದ್ದಾನೆ. ವಿರೋಧದ ಹೊರತಾಗಿಯೂ ಕೂಡ ಉತ್ತಮ ಫಲಿತಾಂಶಗಳನ್ನು ನೀಡುವಂತೆ ಒತ್ತಾಯಿಸ್ತಾನೆ ಅಂತಾನೆ ಹೇಳ್ಬೋದು. ಈ ತಿಂಗಳು ನೀವು ಅತ್ಯುತ್ತಮವಾಗಿರ್ತಕ್ಕಂಥ ಅವಕಾಶಗಳನ್ನು ಕೂಡ ಪಡೆಯಬಹುದು. ಆದರೂ ಸ್ಪರ್ಧೆ ಮತ್ತು ಪ್ರತಿರೋಧ ಬಲವಾಗಿರ್ತದೆ. ಆದಾಗ್ಯೂ ಕೂಡ ನೀವು ಮುಂದಿನ 3ರಿಂದ 5 ವರ್ಷಗಳ ಕಾಲ ದೀರ್ಘ ರಾಜಯೋಗದ ಅವಧಿಯನ್ನು ಕೂಡ ನಡೆಸುತ್ತಾ ಇರುವುದರಿಂದ ನೀವು ಯಶಸ್ವಿಯಾಗ್ತೀರಿ ಅಂತಾನೆ ಹೇಳ್ಬೋದು. ಈ ಅವಕಾಶಗಳು ನಿಮ್ಮ ಜೀವನ ಶೈಲಿಯನ್ನ ಸಂಪೂರ್ಣವಾಗಿ ಪರಿವರ್ತಿಸಬಹುದು ಅಂತ ಹೇಳ್ಬೋದು. ಆದಾಗ್ಯೂ ಕೂಡ ನಿಮ್ಮ ಅಸೂಯೆ, ದುಷ್ಟ ದೃಷ್ಟಿ, ಸ್ಪರ್ಧೆಯ ಮತ್ತು ರಾಜಕೀಯದಂತಹ ಸವಾಲುಗಳೊಂದಿಗೆ ಬರ್ಬೋದು. ಶಿವನನ್ನು ಪ್ರಾರ್ಥಿಸುವುದರಿಂದ ನಕಾರಾತ್ಮಕ ಶಕ್ತಿಯನ್ನು ನಿಭಾಯಿಸಲು, ನಿಮ್ಮ ಪ್ರಗತಿಯನ್ನು ರಕ್ಷಿಸಲು ಮತ್ತು ಯಶಸ್ಸಿನತ್ತ ನಿಮ್ಮ ಹಾದಿಯನ್ನು ಬಲಪಡಿಸಲು ಖಂಡಿತವಾಗಿಯೂ ಸಹಾಯ ಮಾಡುತ್ತೆ. ಇನ್ನು ವೃಷಭ ರಾಶಿಯವರ ಶಿಕ್ಷಣ ವಿಚಾರದಲ್ಲಿ ಈ ತಿಂಗಳು ನಿಮ್ಮ ಅಧ್ಯಯನಕ್ಕೆ ಸಕಾರಾತ್ಮಕವಾದಂಥ ಶಕ್ತಿಯೊಂದಿಗೆ ಉತ್ತಮ ಆರಂಭವನ್ನ ನೀಡ್ತಕ್ಕಂಥದ್ದು. ಆದಾಗ್ಯೂ ಕೂಡ ಡಿಸೆಂಬರ್ 8ರಿಂದ ಗುರುಗ್ರಹ ಹಿಮ್ಮೆಟ್ಟುವುದರಿಂದ ನಿಮ್ಮ ಶೈಕ್ಷಣಿಕ ಪ್ರಗತಿಯ ಮೇಲೆ ಹೆಚ್ಚಿನ ಹಿನ್ನಡೆ ಮತ್ತು ಸಮಸ್ಯೆಗಳು ಉಂಟಾಗುವಂಥದ್ದು. ನಿಯೋಜನೆಗಳು ಮತ್ತು ಪರೀಕ್ಷೆಗಳಲ್ಲಿ ಒತ್ತಡ ಅಥವಾ ವಿಳಂಬ ಉಂಟಾಗುವಂಥದ್ದು. ಆದರೆ ನಿಮ್ಮ 11ನೇ ಮನೆಯಲ್ಲಿ ಶನಿ ಗುರಾಣಿಯಾಗಿ ಕಾರ್ಯನಿರ್ವಹಿಸ್ತಾನೆ ಮತ್ತು ಸವಾಲುಗಳನ್ನು ನಿವಾರಿಸಲು ನಿಮಗೆ ಖಂಡಿತವಾಗಿಯೂ ಸಹಾಯ ಮಾಡ್ತಾನೆ ಅಂತಲೇ ಹೇಳ್ಬೋದು. ಹಾಗೆ ಅಡೆತಡೆಗಳು ಮತ್ತು ಪರಿಸ್ಥಿತಿಗಳು ನಿಮ್ಮ ಪರವಾಗಿ ತಿರುಗುತ್ತಲೇ ಇರುತ್ತವೆ. ತಾಳ್ಮೆಯೇ ಮುಖ್ಯ ಅಂತಾನೆ ಹೇಳ್ಬೋದು. ನೀವು ಶಾಂತವಾಗಿ ಮತ್ತು ನಿರಂತರವಾಗಿದ್ದರೆ ಎಲ್ಲವೂ ಕೂಡ ಅಂತಿಮವಾಗಿ ಸರಿಯಾದ ದಿಕ್ಕಿನಲ್ಲಿ ಹೊಂದಿಕೆಯಾಗ್ತದೆ. ಈ ಅವಧಿಯಲ್ಲಿ ಸಹಪಾಠಿಗಳೊಂದಿಗೆ ಉತ್ತಮ ಮಾತುಕತೆಯ ಸಮಸ್ಯೆಗಳು ಮತ್ತು ತಪ್ಪು ತಿಳುವಳಿಕೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಹಾಗೆ ಡಿಸೆಂಬರ್ 20ರಿಂದ ಗುಂಪು ಯೋಜನೆಗಳು ಅಥವಾ ಗೆಳೆಯರೊಂದಿಗೆ ಸಂವಹನ ಸ್ವಲ್ಪ ಕಷ್ಟ ಎನಿಸಬಹುದು. ಡಿಸೆಂಬರ್ 21ರ ನಂತರ ಗ್ರಹಗಳ ಸ್ಥಾನಗಳು ಬದಲಾಗುವುದರಿಂದ ಸುಗಮ ಮಾತುಕತೆ ಸಂವಹನಕ್ಕೆ ಬೆಂಬಲ ಖಂಡಿತವಾಗಿ ದೊರೆಯುತ್ತದೆ. ಈ ಹೊತ್ತಿಗೆ ಸಾಮರಸ್ಯ ಕಂಡು ಕೂಡ ಮರಳುವಂತಹದ್ದು ಮತ್ತು ನೀವು ಗೆಳೆಯರೊಂದಿಗೆ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡುವುದನ್ನು ಕಂಡುಕೊಳ್ತೀರಿ. ನಿಮ್ಮ ಶೈಕ್ಷಣಿಕ ಪ್ರಯಾಣದಲ್ಲಿ ಕೂಡ ವಿಶ್ವಾಸವನ್ನ ಮರಳಿ ಪಡೆಯೋದಕ್ಕೆ ಅವಕಾಶ ಇದೆ. ಬಂಧುಗಳೇ, ವೃಷಭ ರಾಶಿಯವರಿಗೆ ಒಟ್ಟಿನಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಮಿಶ್ರ ಫಲಿತಾಂಶವನ್ನು ನೀವು ನೋಡಬಹುದಾಗಿದೆ. ನಿಮ್ಮ ರಾಶಿಯ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ತಿಂಗಳ ಆರಂಭದಲ್ಲಿ 7ನೇ ಮನೆಯಲ್ಲಿ ಕುಳಿತಿರುವಂತಹದ್ದು. ಇದರಿಂದ ವ್ಯವಹಾರದಲ್ಲಿ ಯಶಸ್ಸನ್ನು ನೀಡ್ತಾನೆ. ಇದು ಮಂಗಳ ಮತ್ತು ಸೂರ್ಯನ ಜೊತೆಯಲ್ಲಿ ಇರ್ತಕ್ಕಂಥದ್ದು. ಇದು ವ್ಯವಹಾರದಲ್ಲಿ ಯಶಸ್ಸನ್ನು ತರ್ತಕ್ಕಂಥದ್ದು. ಉದ್ಯೋಗಿಗಳು ಸ್ವಲ್ಪ ಶಾರ್ಟ್ ಕಟ್ಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಬೇಕಾಗತ್ತೆ. ಇಲ್ಲದಿದ್ದರೆ ಕೆಲಸದಲ್ಲಿ ಸಮಸ್ಯೆಗಳು ಹೆಚ್ಚಾಗ್ತಕ್ಕಂಥದ್ದು. ಈ ತಿಂಗಳು ವಿದ್ಯಾರ್ಥಿಗಳಿಗೆ ಯಶಸ್ಸು ಕೂಡ ತರ್ತಕ್ಕಂಥದ್ದು. ತಿಂಗಳ ಮೊದಲ ಭಾಗದಲ್ಲಿ ಹೆಚ್ಚು ಸುಲಭವಾಗಿರ್ತದೆ. ಇನ್ನು ಮಧ್ಯಭಾಗದಲ್ಲಿ ಕೂಡ ಕೆಲವು ತೊಂದರೆಗಳನ್ನು ಉಂಟಾಗ್ತಕ್ಕಂಥದ್ದು ಮತ್ತು ಕೊನೆಯ ಭಾಗದಲ್ಲಿ ಸವಾಲುಗಳನ್ನು ಎದುರಿಸುವಾಗ ನಿಮ್ಮ ಕಠಿಣ ಪರಿಶ್ರಮವು ಕೂಡ ಬಹಳ ಮುಖ್ಯ ಆಗುತ್ತೆ. ಇನ್ನು ಕೌಟುಂಬಿಕ ಜೀವನದಲ್ಲಿ ಏರಿಳಿತಗಳು ಕಂಡು ಬರ್ತಕ್ಕಂಥದ್ದು ಮತ್ತು ಪರಸ್ಪರ ಸಾಮರಸ್ಯದ ಕೊರತೆ ಕೂಡ ನಿಮಗೆ ಆಗ್ತಕ್ಕಂಥದ್ದು. ಪ್ರೇಮ ಸಂಬಂಧಗಳು ಕೂಡ ಗಾಢವಾಗುವಂಥ ಸಾಧ್ಯತೆಗಳಿವೆ. ತಿಂಗಳ ಕೊನೆಯಲ್ಲಿ ಪ್ರೇಮ ವಿವಾಹ ಸನ್ನಿವೇಶವೂ ಕೂಡ ಬರ್ತಕ್ಕಂಥದ್ದು. ಧಾರ್ಮಿಕ ಕಾರ್ಯಗಳಲ್ಲಿ ಉತ್ಸಾಹದಿಂದ ಪಾಲ್ಗೊಳ್ಳುವಂಥ ಅವಕಾಶ ಇರುವಂಥದ್ದು. ಹಾಗೆಯೇ ಆರ್ಥಿಕವಾಗಿ ತಿಂಗಳು ಉತ್ತಮವಾಗಿದೆ ಅಂತಲೇ ಹೇಳ್ಬೋದು. ನಿಮ್ಮ ಆದಾಯದಲ್ಲಿ ನಿರಂತರತೆಯು ಕೂಡ ಸಾಧ್ಯತೆ ಇದೆ. ಬಹಳ ಮುಖ್ಯವಾಗಿ ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗತ್ತೆ. ಏಕೆ ಅಂತ ಹೇಳಿದ್ರೆ ಒಂದು ತಿಂಗಳ ಮಧ್ಯಭಾಗದಲ್ಲಿ ಸಮಸ್ಯೆಗಳು ಹೆಚ್ಚಾಗ್ತಕ್ಕಂಥ ಸಾಧ್ಯತೆಗಳಿದೆ. ನೀವು ಕಾಯಿಲೆಗಳಿಗೆ ಬಲಿಯಾಗುವಂಥ ಎಲ್ಲ ಸಾಧ್ಯತೆಗಳು ಇದೆ. ಹಾಗಾಗಿ ಪರಿಹಾರವನ್ನು ನೋಡುವುದಾದರೆ ಶುಕ್ರವಾರದಂದು ಶುಕ್ರದೇವನ ಬೀಜ ಮಂತ್ರಗಳನ್ನು ನೀವು ಪಠಿಸುವುದರಿಂದ ಬರ್ತಕ್ಕಂಥ ಎಲ್ಲ ಆರೋಗ್ಯ ಸಮಸ್ಯೆಗಳು, ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಒಂದಿಷ್ಟು ಪರಿಹಾರ ಆಗುತ್ತೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಬಂಧುಗಳೇ, ಡಿಸೆಂಬರ್ ತಿಂಗಳಲ್ಲಿ ಮಾಸಿಕ ಭವಿಷ್ಯಕ್ಕೆ ಸಂಬಂಧಪಟ್ಟಾಗಿ ವೃಷಭ ರಾಶಿಯವರು ಒಂದು ಮಿಶ್ರ ಫಲಿತಾಂಶವನ್ನು ಪಡಿತೀರಿ ಅಂತ ಹೇಳ್ಬೋದು. ಹಾಗಾಗಿ ಆ ದೇವರು ನಿಮಗೆ ಸಕಲ ಅಷ್ಟೈಶ್ವರ್ಯ ಹಾಗೂ ಸುಖಶಾಂತಿ ನೆಮ್ಮದಿಯನ್ನು ಅನುಗ್ರಹಿಸಿಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ. ಬಂಧುಗಳೇ, ಧನ್ಯವಾದ.